Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಇವತ್ತಿನ topic about 7 chakra. Okay, 7 chakra message ನಿಮಗಾಗಿ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಆ್ಯಂಡ್ 7 ಚಕ್ರ ಕ್ಲಾಸ್ ನಾವು ಆಲ್ರೆಡಿ ಕಂಡಕ್ಟ್ ಮಾಡಿದ್ದೀವಿ. ಅದು ಬಿಟ್ಟು 10ನೇ ತಾರೀಕು ಇದೆ. 499 ಕೊಟ್ಟು ಜಾಯಿನ್ ಆಗ್ಬೋದು ಯಾರಿಗೆ ಇಂಟ್ರೆಸ್ಟ್ ಇದೆಯೋ. ಆ್ಯಂಡ್ ಈ ಒಂದು 7 ಚಕ್ರ ಬಗ್ಗೆ ನಾನು ಹೇಳೋದಕ್ಕಿಂತ ಮುಂಚೆ ನಿಮಗೆ ಒಂದು ಇಲ್ಲಿ ಸ್ಟೋರಿ ಥರ ನಾನು ಒಂದು ಗ್ಲಾನ್ಸ್ ಕೊಡಬೇಕಾಗಿದೆ. ಸೊ ಯಾರಿಗೆ ಇದು ಇಷ್ಟ ಇಲ್ಲ ಕೇಳೋಕ್ಕೆ ಅಂದರೆ ನೀವು ಡೈರೆಕ್ಟಾಗಿ ಈ ಸ್ಟೋರಿನ ಸ್ಕಿಪ್ ಮಾಡಿಬಿಟ್ಟು ಡೈರೆಕ್ಟಾಗಿ ರೀಡಿಂಗ್ಗೆ ಹೋಗಬಹುದು. ಕೆಲವೊಬ್ಬರು ನನಗೆ ಮೆಸೇಜಲ್ಲಿ ಕಮೆಂಟ್ಸಲ್ಲಿ ಹೇಳ್ತಾರೆ, ಮೇಡಮ್ ಈ ಸ್ಟೋರಿ ಟೈಮ್ ವೇಸ್ಟ್ ಮಾಡಿದ್ರಿ ಅಥವಾ ಇದು ಏನಕ್ಕೆ ಅದು ಅಂತೆಲ್ಲ ಬೇಜಾರು ಮಾಡ್ಕೊತೀರಾ. ಹಾಗಾಗಿ ನಿಮಗೆ ಈ ಸ್ಟೋರಿ ಅಥವಾ ಈ ಒಂದು ಮಾಹಿತಿ ಕೇಳೋದು ಇಂಟ್ರೆಸ್ಟ್ ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಸ್ಕಿಪ್ ಮಾಡಿ ರೀಡಿಂಗ್ಸ್ನ ವಾಚ್ ಮಾಡ್ಬೋದು. ಸೊ ಇವತ್ತಿನ ಟಾಪಿಕ್ ಬಗ್ಗೆ ನಾನು ಹೇಳಬೇಕು ಅಂದರೆ ಇದು ವೆರಿ ಇಂಪಾರ್ಟೆಂಟ್. ನಮ್ಮ ಬಾಡಿಯಲ್ಲಿ 7 ಚಕ್ರ ಇರೋದು, ಹಾಗೆಯೇ ತುಂಬ ಚಕ್ರಾಸ್ ಇದೆ, ಬಟ್ ಆಕ್ಟಿವ್ ಆಗಿ ಇರುವಂಥದ್ದು 7 ಚಕ್ರ. ನಮಗೆ ಅದ್ರ ಬಗ್ಗೆ ವರ್ಕ್ ಮಾಡೋಕ್ಕಾಗುವಂಥದ್ದು 7 ಚಕ್ರಗಳ ಬಗ್ಗೆ. 7 ಚಕ್ರ ಆಕ್ಟಿವ್ ಆದರೆ ಏನೆಲ್ಲ ಅನುಕೂಲ ಆಗುತ್ತೆ, ಅದು ಡ್ಯಾಮೇಜ್ ಆದರೆ ಅಥವಾ ಅದು ಕೆಲಸ ಮಾಡಿಲ್ಲ ಅಂದರೆ ಏನೆಲ್ಲ ಪರಿಣಾಮ ಆಗತ್ತೆ, ಇದನ್ನೆಲ್ಲ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಹಾಗೇನೆ 7 ಚಕ್ರ ಕೆಲವೊಬ್ರು ಹೇಳ್ಬೋದು, ಮೇಡಮ್ ನನಗೆ 7 ಚಕ್ರ ಎಲ್ಲ ಗೊತ್ತಿದೆ ಅದ್ರ ಬಗ್ಗೆ, ಆ್ಯಂಡ್ 7 ಚಕ್ರ ಹೆಸರೆಲ್ಲ ಗೊತ್ತಿದೆ ನನಗೆ ಅಂತ. ಹೆಸರೊಂದು ಗೊತ್ತಿದ್ರೆ ಸಾಕಾಗಲ್ಲ, ಕಲರ್ ಒಂದು ಗೊತ್ತಿದ್ರೆ ಸಾಕಾಗಲ್ಲ, ಆದ್ರೆ ಹಿಂದೆ ಜಾಸ್ತಿ ಮಾಹಿತಿ ಇರುತ್ತೆ. ಅದನ್ನು ಕಂಪ್ಲೀಟಾಗಿ ನೀವು ತಿಳ್ಕೊಂಡ್ರೆ that is good for your life long, life long. Okay, ಹಾಗೆಯೇ ನಾನು 7 ಒಂದಷ್ಟು ಒಂದು 10 ಡೇಸ್ ಏನೋ ನಾನು ಬ್ರೇಕ್ ತೊಗೊಂಡಿದ್ದೆ ಯೂಟ್ಯೂಬಿಂದ, ಫ್ರೆಂಡ್ಸಿಂದ, ಎಲ್ಲರಿಂದನೂ. ಯಾಕೆ ಅಂದರೆ ಪಾಸ್ಟ್ ಲೈಫ್ ರಿಗ್ರೆಷನ್ ಮಾಡ್ತಾ ಇದ್ದೆ, PLR ಅಂತ ಕರಿತೀವಿ. ಸೊ ಇದೇನಪ್ಪ ಅಂತಂದರೆ ಪೂರ್ವ ಜನ್ಮದಲ್ಲಿ ಏನಾಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕೋದು. ಸೊ ಇದ್ರದ್ದು ಒಂದು ಥೆರಪಿ ಇರುತ್ತೆ. ಇದ್ರ ಬಗ್ಗೆ ನಾನು ಒಂದೆರಡು ಕೇಸ್ ಸ್ಟಡಿ ಮಾಡ್ತಾ ಇದ್ದೆ, ಹಾಗಾಗಿ ನಾನು ಬ್ಯುಸಿ ಇದ್ದೆ. ಇದು ಕನ್ನಡದಲ್ಲಿ ಅಷ್ಟಾಗಿ ಗೊತ್ತೋ ಗೊತ್ತಿಲ್ವೋ ನಂಗೆ ಗೊತ್ತಿಲ್ಲ, ಮೇ ಬಿ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಇದು ಹೊಸಾದ್ ಅನಿಸ್ಬೋದು.
ತುಂಬ ಜನ ನಮ್ಮ ಹತ್ರ ಕಮೆಂಟ್ಸಲ್ಲೂ ಹೇಳಿರ್ತಾರೆ, ನಮ್ಮ ಹತ್ರ ರೀಡಿಂಗಿಗೆ ಬಂದಾಗೂ ಹೇಳ್ತಿರ್ತಾರೆ, ನಾನು ಬ್ರಾಸ್ಲೆಟ್ ತಗೊಂಡೆ ಮೇಡಮ್, ನಾನು ಕ್ರಿಸ್ಟಲ್ಸ್ ತಗೊಂಡೆ, ನನಗೇನು ವರ್ಕ್ ಆಗಲಿಲ್ಲ madam. This is one. And second one, ಈ ರೀಡಿಂಗ್ ಎಲ್ಲ ನನಗೇನು ಹೆಲ್ಪ್ ಆಗಲಿಲ್ಲ, ಇದು ಎರಡನೇದು. ಇದು ಯಾಕೆ? ಓಕೆ, ನಿಮ್ಗೆ ಇಷ್ಟೆಲ್ಲ ಮಾಹಿತಿ ತಗೊಂಡ್ರು, ರೆಮಿಡೀಸ್ ಮಾಡಿದ್ರೂ ಅದು ಸರಿ ಹೋಗ್ತಾ ಇಲ್ಲ, ಕ್ರಿಸ್ಟಲ್ಸು ನಿಮ್ಮ ಮೇಲೆ ಏನೂ ಪರಿಣಾಮ ಬೀರ್ತಾ ಇಲ್ಲ, ಅಥವಾ ನಿಮ್ಮ ಮೈಂಡ್ ಚೇಂಜ್ ಆಗ್ತಾ ಇಲ್ಲ, ಪರಿಸ್ಥಿತಿ ಸುಧಾರಿಸ್ತಾ ಇಲ್ಲ ಅಂದರೆ there is a reason. Past life connection ಇರುತ್ತೆ, ಪಾಸ್ಟ್ ಲೈಫಿಂದ ವೂಂಡ್ಸ್ ಇರುತ್ತೆ. ಅದನ್ನು ನಾವು ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ಪ್ರೆಸೆಂಟ್ ಲೈಫಲ್ಲಿ ಯಾವುದನ್ನು ಅಚೀವ್ ಮಾಡೋಕ್ಕಾಗೋದಿಲ್ಲ ಅಥವಾ ಯಾವುದು ಪ್ಯಾಟ್ರನ್ನ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಎಸ್, ಎಲ್ಲರಿಗೂ ಪಾಸ್ಟ್ ಲೈಫ್ ಇರುತ್ತೆ. ಹಾಗೇನೆ ಪಾಸ್ಟ್ ಲೈಫಿಂದನೂ ಚಕ್ರ ಡ್ಯಾಮೇಜ್ ಆಗಿರುತ್ತೆ, ಪಾಸ್ಟ್ ಲೈಫಿಂದನೂ ಚಕ್ರ ವೂಂಡ್ಸ್ ಆಗಿರುತ್ತೆ. ಮೇ ಬಿ ನಿಮ್ಗೆ ಇವಾಗ ನೋಡೋಕ್ಕೆ ನೀವು ಹೆಲ್ದಿಯಾಗಿ ಕಾಣಿಸ್ತೀರಾ, ಇವಾಗ ನಿಮಗೆಲ್ಲ ಜ್ಞಾನ ಇದೆ ಅಂತ ಅನ್ನಿಸ್ಬೋದು, but which chakra is need to heal ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಇರೋದಿಲ್ಲ. ಸೊ PLR ನಾವು ಮಾಡುವಾಗ ನಮಗೆ ಗೊತ್ತಾಯಿತು ಚಕ್ರಾಸ್ ಆಲ್ಸೋ ಎಫೆಕ್ಟೆಡ್, ಅಂದರೆ ಪಾಸ್ಟ್ ಲೈಫಲ್ಲಿ ಚಕ್ರ ಎಫೆಕ್ಟೆಡ್ ಆಗಿದ್ರಿಂದ ಅಥವಾ ಯಾವುದೋ ನೆಗ್ಲಿಜಿಯನ್ಸಿಂದ ಅಥವಾ ಆ ಚಕ್ರದ ಪಾರ್ಟ್ಗೆ ಏನೋ ಒಂದು ಸರ್ಜರಿ ಆಗಿರೋದ್ರಿಂದ ಅಥವಾ ಏಟ್ ಬಿದ್ದಿರೋದ್ರಿಂದ ಅಥವಾ ಏನಂತಾರೆ ಆಕ್ಸಿಡೆಂಟ್ ಆಗಿರುತ್ತೆ ಅವ್ರಿಗೆ, ಅದರಿಂದನೂ ಅದು ಎಫೆಕ್ಟ್ ಆಗಿರುತ್ತೆ. ಅದನ್ನು ಅವರು ಹಾಗೆ ಕ್ಯಾರಿ ಮಾಡಿರ್ತಾರೆ ಈ ಜನ್ಮದಲ್ಲಿ. ಹಾಗಾಗಿನೂ ಈ ಜನ್ಮದಲ್ಲಿ ಆ ಚಕ್ರದಿಂದ ಅವರಿಗೆ ಬೆನಿಫಿಟ್ ಸಿಗ್ತಿರೋದಿಲ್ಲ. ಸೊ ಈ ಥರದ್ದೂ ಇರುತ್ತೆ. ಇದು ನಾನು ನಿಮ್ಗೊಂದು ಗ್ಲ್ಯಾನ್ಸ್ ಕೊಟ್ಟೆ. ಹಾಗೆಯೇ ಪಾಸ್ಟ್ ಲೈಫ್ ಇದನ್ನೆಲ್ಲ ಮಾಡಿಸ್ಬೇಕು ಅಂತಂದರೆ ಅದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ, ಅದನ್ನು ಪೇ ಮಾಡಬೇಕು. ಇದುವರೆಗೂ ನನ್ನ ಹತ್ರ ತುಂಬ ಕಡಿಮೆ ಜನ ಮಾಡಿಸಿರೋದು, ಅಂದರೆ ಕರ್ನಾಟಕದಿಂದ ತುಂಬ ಕಡಿಮೆ ಜನ ಮಾಡಿಸಿರೋದು ಪಾಸ್ಟ್ ಲೈಫ್ ರಿಗ್ರೆಷನ್ PLR. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟು, ನಿಮಗೇನಾದರೂ ಪಾಸ್ಟ್ ಲೈಫ್ ಬಗ್ಗೆ ತಿಳ್ಕೊಬೇಕು ಅಂತಿದ್ರೆ ಅಥವಾ ಏನಾದರೂ ವೂಂಡ್ಸ್ ಅಂತ ನಿಮ್ಗೆ ಅನ್ನಿಸ್ತಾ ಇದ್ರೆ ನೀವು ಸೆಷನ್ಸ್ನ ತಗೋಬಹುದು. ಅದನ್ನು ಮಾಡೋವಾಗಲೇ ನನಗೆ ಅನಿಸಿದ್ದು 7 ಚಕ್ರ ಹೀಲ್ ಆಗೋದು ತುಂಬ ಇಂಪಾರ್ಟೆಂಟ್ ಪ್ರೆಸೆಂಟ್ ಲೈಫಲ್ಲಿ ಅನ್ನೋದಕ್ಕೆ ನಾವು ಕ್ಲಾಸ್ನ ಕಂಡಕ್ಟ್ ಮಾಡಿದ್ದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗ್ಬೋದು. ಆ್ಯಂಡ್ ಇದೊಂದು ಸಣ್ಣ ಮಾಹಿತಿ. So let us jump into the reading. ಇಲ್ಲಿ 7 ಚಕ್ರಾಸ್ ಇಟ್ಟಿದ್ದೀನಿ ನಾನು. ಮೊದಲಿಗೆ crown chakra, third eye chakra, throat chakra, heart chakra, solar plexus chakra, sacral chakra, base chakra. So ಈ ಚಕ್ರಗಳ ಬಗ್ಗೆ ಏನಿದೆ ಮೆಸೇಜ್ ನೋಡೋಣ. ಸೊ ಯಾರ್ಯಾರು ಈ ಒಂದು ರೀಡಿಂಗ್ ನೋಡ್ತಾ ಇದ್ದೀರೋ, ಬೇಕಂತ ಆದರೆ 2 ನಿಮಿಷ ವಿಡಿಯೋನ ಪಾಸ್ ಮಾಡಿ ಒಂದು ಮೆಡಿಟೇಷನ್ ಮಾಡ್ಕೊಳ್ಳಿ, ಸೊ that ನಿಮ್ಮ 7 ಚಕ್ರಾಸಿಂದ ನಿಮಗೆ ಒಳ್ಳೆಯ ಕರೆಕ್ಟಾದ ಮೆಸೇಜ್ ಸಿಗಲಿ ಅಂತ. Please confirm.
6, 7 ಇಲ್ಲಿ ಕೆಳಗಡೆ ಇಡ್ತಿದ್ದೀನಿ, ಕಾಣಿಸೋದಿಲ್ಲ ಅಂತ. ಓಕೆ, thank you. ಅಥವಾ ಇಲ್ಲಿ ಕಾಣಿಸುತ್ತೆ 7? ಹಾಂ, okay, ready. So 7 ಚಕ್ರ ಮೆಸೇಜ್ ನಿಮಗೋಸ್ಕರ ಏನಿದೆ? First crown chakra. Wow, see the message. Exactly crown chakra message ಸಿಕ್ಕಿದೆ ನಿಮಗೆ. This card is about crown chakra. And ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥ message, meditation is important, need to meditate. And universe ಜೊತೆಗೆ ಕನೆಕ್ಟ್ ಆಗೋದಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದೀರಾ, ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ. ಮೇ ಬಿ ಕೆಲವೊಂದು ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆಗಿಲ್ಲ, ಹಾಗಾಗಿ ಸ್ವಲ್ಪ ಎಲ್ಲೋ ನಿಮಗೆ ಕಾನ್ಸಂಟ್ರೇಷನ್ ಕಮ್ಮಿ ಆಗಿದೆ. ದಯವಿಟ್ಟು ಅದ್ರ ಬಗ್ಗೆ ವರ್ಕ್ ಮಾಡಿ ಅನ್ನುವಂಥ ಮೆಸೇಜ್. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ 60%, ಆಲ್ಮೋಸ್ಟ್ 60 ಅಲ್ಲ, 70 to 75% people ನೀವು ಇಂಟ್ಯೂಷನ್ ತುಂಬ ಚೆನ್ನಾಗಿದೆ. ಮೇ ಬಿ ಹಾಗಾಗಿನೇ ನೀವು ಈ ಥರದ ಪಿಕ್ ಕಾರ್ಡ್ಸ್ ರೀಡಿಂಗ್ಸ್ನ ಅಟ್ರ್ಯಾಕ್ಟ್ ಮಾಡ್ತೀರಾ. ಕರೆಕ್ಟ್ ರೀಡಿಂಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಅದು ಸಿಗುತ್ತೆ. ಆಮೇಲೆ ನಿಮಗೆ ಮ್ಯಾಚಸ್ ಆಗುವಂತಹ ಮೆಸೇಜಸ್ಸು ಸಿಗುತ್ತೆ. That is good. Number 2. So next is third eye chakra. Third eye ಚಕ್ರದಿಂದ ನಿಮಗೆ ಏನು ಮೆಸೇಜ್ ಸಿಗ್ತಾ ಇದೆ? Love, 2 of Cups. Okay, so third eye ಚಕ್ರದಲ್ಲಿ ಏನಾಗಿದೆ ಅಂದರೆ, ಎಸ್, ನಿಮ್ಮ ಪ್ರಯತ್ನ ಏನಿದೆಯೋ, ಅಂದರೆ ಇದು ಲವರ್ಸ್ ಕಾರ್ಡನ್ನು ಹೌದು, 2 of Cups, but love, emotion ಅಂತ ನೀವು ಎಲ್ಲೆಲ್ಲಿ ಹೋಗ್ತಿರೋ ಅಲ್ಲೆಲ್ಲ ನಿಮಗೆ ಹರ್ಟ್ ಆಗ್ತಾ ಇದೆ. ನೀವು ಅನ್ಕೊಂತೀರಾ ಅವ್ರು ಒಳ್ಳೆಯವರು, ನನ್ನ ಲೈಫಲ್ಲಿ ಬಂದಿದ್ದಾರೆ, ಇನ್ನೇನು ನನ್ನ ಲೈಫ್ ಸರಿ ಹೋಗುತ್ತೆ ಅನ್ನೋವಾಗ ಆ ವ್ಯಕ್ತಿಯಿಂದನೇ ಹರ್ಟ್ ಆಗ್ತಾ ಇದೆ. ಸೊ ಇದು ನಿಜ ಆಗಿದ್ರೆ yes, you want to heal your third eye chakra. ಇಲ್ಲ ಆ ಥರ ಏನು ನನಗಾಗಿಲ್ಲ ಮೇಡಮ್ ಅಂತ ಅಂದರೆ ಥರ್ಡ್ I ಚಕ್ರ ಬಗ್ಗೆ ನೀವು ಮೆಡಿಟೇಷನ್ ಮಾಡಿ ಇಂಪ್ರೂವ್ ಮಾಡ್ಕೊಳ್ಳಿ. ಇಲ್ಲ ನನಗೆ ಆ ಥರದ್ದು ಏನೂ ಅನುಭವ ಆಗಿಲ್ಲ, ನನ್ನ ಜೊತೆಗೆಲ್ಲ ಚೆನ್ನಾಗಿದ್ದಾರೆ ಅಂತಂದರೆ yes, your third eye chakra is very good ಅಂತ ಅರ್ಥ. Throat chakra, strength, wow.
ಥ್ರೋಟ್ ಚಕ್ರ ಇಲ್ಲಿ ನಿಮಗೆ ಕೊಡ್ತಾ ಇರುವಂಥ ಮೆಸೇಜ್ ಸ್ಪೀಕ್ ಅಪ್. ನಿಮಗೆ ಧೈರ್ಯ ಸಾಕಾಗ್ತಾ ಇಲ್ಲ, ಈ ಸಂದರ್ಭನ ಎದುರಿಸುವಷ್ಟು ಧೈರ್ಯ ನಿಮಗೆ ಸಾಕಾಗ್ತಾ ಇಲ್ಲ. You want to speak, ಆದರೆ ಎಷ್ಟೋ ಕಡೆ ನಿಮ್ಮ ಮಾತನ್ನ ನೀವು ತಡೀತಾ ಇದ್ದೀರಾ. ಬದಲಿಗೆ ಬೇರೆ ಯಾರೋ ನಿಮ್ಮನ್ನು ಕಂಟ್ರೋಲ್ ಮಾಡ್ತಿದ್ದಾರೆ. ಅರ್ಧ ನಿಮ್ಮ ಮೈಂಡ್ ಆಗಿದ್ರೆ ಅರ್ಧ ಕಂಟ್ರೋಲಿಂಗ್ ಮೈಂಡ್ ಬೇರೆ ವ್ಯಕ್ತಿದಾಗಿದೆ. ಅದನ್ನು ಯಾರು ಅಂತ ತಿಳ್ಕೊಳ್ಳಿ. ನಿಮ್ಮ ಭಯ ಅದು ನಿಮ್ಮ ಭಯನೇ ಆಗಿದ್ರೆ ದಯವಿಟ್ಟು ಕಟ್ it off. ಅಥವಾ ಬೇರೆ ಯಾರಾದರೂ ನಿಮ್ಮನ್ನು ಕಂಟ್ರೋಲ್ ಮಾಡ್ತಿದ್ದಾರಾ, find it out and solve yourself. ಇಲ್ಲ ಅಂದರೆ ಹೋಗ್ತಾ ಹೋಗ್ತಾ ನೀವೊಂದು ಮೊನೋಟೋ ಇದಾಗ್ಬಿಡ್ತೀರ, ಅಂದರೆ ಒಂದು ಗೊಂಬೆ ಆಗ್ಬಿಡ್ತೀರ, ಕೈಯಲ್ಲಿ ಆಡುವಂಥ ಗೊಂಬೆ ಆಗ್ಬಿಡ್ತೀರ. ಸ್ಪೀಕ್, I speak ಅನ್ನೋದೇ ಅದರ ಅರ್ಥ. ಸೊ ನೀವು ಅದನ್ನು ಅಂದರೆ ಥರ್ಡ್ I ಚಕ್ರನ ಹೀಲ್ ಮಾಡ್ಕೊಳ್ಳೋ, ಸಾರಿ, ಥ್ರೋಟ್ ಚಕ್ರನ ಹೀಲ್ ಮಾಡ್ಕೊಳ್ಳೋಕ್ಕೆ ನೀವು ಆ ಬೀಜ ಮಂತ್ರನ ಹೇಳ್ಕೊಂಡು ನೀವು ಹೀಲ್ ಮಾಡ್ಕೋಬಹುದು. ನೆಕ್ಸ್ಟ್ ಹಾರ್ಟ್ ಚಕ್ರ. ಊ ಊ ಊ ಹಾರ್ಟ್ ಚಕ್ರ, wow, Three of Wands. So heart ಚಕ್ರ ಅಲ್ಲಿ so much fire, so much love. ಎಷ್ಟೊಂದು ಸತಿ ಅನ್ಸತ್ತೆ ನೀವು ಅನ್ಕೊಂಡಿದ್ದೆಲ್ಲ ಆಗುತ್ತೆ, ಇನ್ನೇನು ಆಗುತ್ತೆ ಅನ್ನೋವಾಗ ಆಗೋದಿಲ್ಲ. ಆಮೇಲೆ ನೀವು ಒಬ್ಬರೇ ಅಳೋದು, ನೀವೊಬ್ಬರೇ ಕಷ್ಟನ ಅನುಭವಿಸೋದು. ಎಕ್ಸಾಂಪಲ್, ಮನೆಯವ್ರಿಗೆಲ್ಲರಿಗೂ ತೊಂದರೆ ಆಗಿರುತ್ತೆ, ಬಟ್ ನೀವು ಒಬ್ಬರೇ ಅದನ್ನು ಫೇಸ್ ಮಾಡೋದು. ಇನ್ಯಾರಿಗೂ ಹರ್ಟ್ ಆಗುತ್ತೆ ಅಂತ ನೀವು ಅವ್ರಿಗೆ ಹೇಳ್ದೇ ಇರೋದು, ನೀವು ಒಬ್ಬರೇ ಅಳೋದು. ಆಮೇಲೆ ನಾನೇನಾದರೂ ನನ್ನ ಮನಸ್ಸಿನ ಭಾವನೆ ಅವ್ರಿಗೆ ಹೇಳ್ಬಿಟ್ರೆ ಅವ್ರಿಗೆ ಹರ್ಟ್ ಆಗತ್ತೆ ಅಂತ ಅದನ್ನು ಹೋಲ್ಡ್ ಮಾಡ್ಕೊಳ್ಳೋದು. ಆ ಥರ ವ್ಯಕ್ತಿ ನೀವೇನಾದರೂ ಆಗಿದ್ರೆ please heal your heart chakra. Okay, next solar plexus chakra, Lovers card. Wow, solar plexus chakra very much confident, confident and love, emotions ಎಲ್ಲ ಇದೆ. ಬಟ್ ಒಂದೊಂದು ಸತಿ ಏನಾಗುತ್ತೆ ಅಂದರೆ ನಿಮ್ಮನ್ನು ನೀವು ಲವ್ ಮಾಡ್ಕೊತಾ ಇಲ್ಲ. I mean self love ಕಮ್ಮಿ ಆಗಿದೆ, ನಿಮ್ಮ ಬಗ್ಗೆ ನಿಮಗೇನೆ ಕಾಳಜಿ ವಹಿಸೋಕ್ಕಾಗ್ತಿಲ್ಲ, ಸೆಲ್ಫ್ ಕೇರ್ ತಗೋತಾ ಇಲ್ಲ ನೀವು. ನೀವು ಎಸ್ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಎಸ್ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ, ಎಸ್ ನಾನು ದುಡಿಬೇಕು, ಮನೆ ತಗೋಬೇಕು, ಕಾರ್ ತಗೋಬೇಕು, ಬಿಸ್ನೆಸ್ ಮಾಡಬೇಕು, ಎಲ್ಲ ಇದೆ. But you are not taking care of yourself ಅನ್ನುವಂಥ ಮೆಸೇಜ್ ಇದೆ. ದಯವಿಟ್ಟು ಅದಕ್ಕೆ ಸಂಬಂಧಿಸಿರುವಂಥ ಬೀಜ ಮಂತ್ರ ಹೇಳ್ಕೊಳ್ಳಿ, ಪ್ರೇಯರ್ಸ್ನ ಮಾಡಿ, ಧ್ಯಾನ ಮಾಡಿ. Please heal yourself. Next chakra, Five of Cups, completely blocked, completely blocked. Sacral chakra completely blocked. So ಇಲ್ಲಿ ಕೆಲವೊಬ್ರು ಹೇಳ್ಬೋದು, ಇಲ್ಲ ಮೇಡಮ್ ನನಗೇನು ಬ್ಲಾಕ್ ಅಂತ ಅನ್ನಿಸ್ತಾ ಇಲ್ಲ, I am okay ಅಂತ ನಿಮ್ಗೇನಾದರೂ ಅನಿಸಿದರೆ no problem. But most of the ಟೈಮಲ್ಲಿ ಆ ಎರಡು ಚಕ್ರನೇ ಎಫೆಕ್ಟೆಡ್ ಆಗೋದು. ಯಾಕಂದರೆ ಡೈಜೆಷನ್ ಸಿಸ್ಟಮ್ ಆಗಿರಬಹುದು, ಆಮೇಲೆ ಚೈಲ್ಡ್ ಬರ್ತ್ ಕೊಡುವಂಥದ್ದು, ಆಮೇಲೆ ಬೊಜ್ಜುತನ ಬರುವಂಥದ್ದು, ಓವರ್ ವೆಯ್ಟ್ ಆಗುವಂಥದ್ದು, ಬ್ಯಾಕ್ ಪೇನ್ ಬರುವಂಥದ್ದು, ಆಮೇಲೆ ಅಜೀರ್ಣ ಆಗುವಂಥದ್ದು, ಡ್ರಿಂಕ್ಸ್ ಬಗ್ಗೆ ಜಾಸ್ತಿ ಆಸಕ್ತಿ ಬೆಳೆಸ್ಕೊಳ್ಳುವಂಥದ್ದು, ಕೆಟ್ಟ ಅಭ್ಯಾಸ ಎಲ್ಲನೂ ಅದೇ ಚಕ್ರ. ಹಾಗಾಗಿನೇ ಅದು ಎಫೆಕ್ಟೆಡ್ ಇದೆ ಆಲ್ಮೋಸ್ಟ್ ಎಲ್ಲರಿಗೂ. So please heal that chakra. Last but not the least, base ಚಕ್ರದಿಂದ ಏನು ಮೆಸೇಜ್ ಇದೆ? Oh my God, Nine of Pentacles. ಇದರ ಅರ್ಥ ಏನು ಅಂದರೆ, ಎಲ್ಲ ಚಕ್ರನೂ ನೋಡಿ ಎಲ್ಲೋ ಒಂದು ಕಡೆ ಇಂಬ್ಯಾಲೆನ್ಸ್ ಇದೆ. So balance yourself. So ಈ ಎಲ್ಲ ಚಕ್ರನೂ ನೀವು ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ ಬೇಸ್ ಚಕ್ರ, ನಾನು ಎಷ್ಟೊಂದು ಸತಿ ಹೇಳ್ತೀನಿ, ಮೆಡಿಟೇಷನ್ ಆದಮೇಲೆ ಗ್ರೌಂಡಿಂಗ್ ಇಂಪಾರ್ಟೆಂಟ್, ಮೆಡಿಟೇಷನ್ ಆದಮೇಲೆ ಸೆಲ್ಫ್ ಲವ್ ಇಂಪಾರ್ಟೆಂಟ್. ಇಲ್ಲಿ ನೋಡಿ ವೈಟ್ ಡ್ರೆಸ್ ಇದೆ, ಇಲ್ಲಿ ಬೇರೆ ಎಲ್ಲ ಕಡೆ ಕಲರ್ ಕಲರ್ ಡ್ರೆಸ್ ಇದೆ, ಇಲ್ಲಿ ವೈಟ್ ಡ್ರೆಸ್ ಇದೆ ಅಂದರೆ ನೀಡ್ ಟು ಹೀಲ್ ಅಂತ ಅರ್ಥ. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ದಯವಿಟ್ಟು 7 ಚಕ್ರ ಮೆಡಿಟೇಷನ್ ಕಲ್ತ್ಕೊಳ್ಳಿ, 7 ಚಕ್ರ ಮೆಡಿಟೇಟ್ ಮಾಡಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಆವಾಗಲೇ ನಿಮ್ಮ ಸಂಬಂಧಗಳು ಹೀಲ್ ಆಗತ್ತೆ, ನಿಮ್ಮ ಆರೋಗ್ಯ ಹೀಲ್ ಆಗತ್ತೆ. All the best and thank you.